ಕಾರವಾರ ಜಿಲ್ಲೆ ಕೃಷಿ ಚಟುವಟಿಕೆಗಳಿಗೆ ಫೇಮಸ್. ಅತ್ಯಧಿಕ ಮಳೆಯಾಗೋದ್ರಿಂದ ನೀರಿನ ಸಮಸ್ಯೆ ಕೂಡ ಕಡಿಮೆಯೇ. ಹೀಗಾಗಿ ಅನ್ನದಾತರು ಬಂಗಾರದ ಬೆಳೆಯನ್ನೇ ಅಲ್ಲಿ ಬೆಳೀತಿದ್ರು. ಆದ್ರೆ ಇದೀಗ ಎಲ್ಲ ಉಲ್ಟಾಗಿದೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಪಾಳು ಬಿದ್ದಿರುವ ಸಾವಿರಾರು ಎಕರೆ ಭೂಮಿ, ರೈತನಿಲ್ಲದೆ ಬಣಗುಡ್ತಿರುವ ಜಮೀನು, ಬಿರು ಬಿಸಿಲಿಗೆ ಬೆಂಡಾಗಿರೋ ಕೃಷಿ ಭೂಮಿ. ಹೀಗೆ ಪಾಳು ಬಿದ್ದಿರುವ ಭೂಮಿಯಲ್ಲಿ ಈ ಮೊದಲು ರೈತ ಚಿನ್ನದಂತ ಬೆಳೆ ಬೆಳೆಯುತ್ತಿದ್ದ. ಆದ್ರೀಗ ಇದೇ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಜನ ಕೃಷಿಯಿಂದ ಹಿಂದೆ ಸರಿಯುತ್ತಿದ್ದಾರೆ. ಅದರಲ್ಲೂ ಕಾರವಾರ ತಾಲೂಕಿನ ಮಾಜಾಳಿ, ಹಣಕೋಣ, ಹಳಗ, ಉಳಗ, ಕಿನ್ನರ, ಸಿದ್ಧರ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಜನ ಕೃಷಿ ಮಾಡೋದನ್ನೇ ಮರೆತುಬಿಟ್ಟಿದ್ದಾರೆ. ಎತ್ತ ಕಡೆ ಹೋದರೂ ಕೃಷಿ ಮಾಡ್ತಿದ್ದ ಭೂಮಿಗಳು ಇದೀಗ ಬರಡಾಗಿ ಗಿಡಗಂಟೆಗಳು ಬೆಳೆದಿವೆ. ಹೀಗಾಗಿ ಕೃಷಿಗೆ ಖ್ಯಾತಿಯಾಗಿದ್ದ ಪ್ರದೇಶ ಇಂದು ಪಾಳು ಭೂಮಿಯಾಗಿದೆ.
ಕಾರವಾರ ತಾಲೂಕು ನಿಜವಾಗಿ ಇದು ಪೂರ್ತಿ ಇದು ರೈತರ ಒಂದು ತಾಲೂಕು ಅಂತ ಹೇಳ್ಬೋದು. ಇಲ್ಲಿ ಮೊದಲು ಕೃಷಿ ಚಟುವಟಿಕೆ ಬಳೆ ನಡೀತಾ ಇತ್ತು. ಅದು ಹಿಂಗಾರು ಮುಂಗಾರು ಮತ್ತು ಅದಲ್ಲದೆ ಶೇಂಗಾ ಎಲ್ಲ ಬೆಳೆಸೋದಿತ್ತು. ಈಗ ಎಲ್ಲರೂ ಗದ್ದೆಯನ್ನು ಮಾಡ್ತಾ ಇಲ್ಲ. ಯಾಕಂದರೆ ಸರ್ಕಾರದ ಮತ್ತು ಇಲಾಖೆ ತುಂಬ ನಿರ್ಲಕ್ಷ್ಯ ಮತ್ತು ಗದ್ದೆ ಮಾಡಿದ್ರೂ ಅವರಿಗೆ ಲಾಭ ಇಲ್ಲ. ಎರಡು ಮೂರು ವರ್ಷದ ಹಿಂದೆ ಎಲ್ಲ ಕಡೆ ಕಲ್ಲಂಗಡಿನೂ ಬೆಳೆಸ್ತಾ ಇದ್ರು. ಇಲ್ಲಿ ಕಾರವಾರದಲ್ಲಿ ನೀರಿನ ಕೊರತೆ ದೊಡ್ಡದಾಗಿ ಏನಿಲ್ಲ. ಬಾಕಿಗಳಿಗೆ ಹೋಲಿಸಿದರೆ ನಮ್ಗೆ ಕಾರವಾರದಲ್ಲಿ ನೀರಿನ ಸೌಲಭ್ಯ ಚೆನ್ನಾಗುಂಟು. ಕಾಳಿ ನದಿ ಉಂಟು, ಬಹಳಷ್ಟು ಬಂದಾರುಗಳಿವೆ, ಬಾವಿಗೂ ನೀರು ಬರ್ತದೆ. ಆದರೆ ಯಾರು ಕೃಷಿ ಮಾಡ್ತಾ ಇಲ್ಲ.
ಕಳೆದ ಐದು ವರ್ಷದಿಂದ ಕೃಷಿಯನ್ನ ಬಿಟ್ಟು ಭೂಮಿಯನ್ನ ಹಾಗೆ ಪಾಳು ಬಿಡುತ್ತಿರುವ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಎಕರೆ ಭೂಮಿಯಲ್ಲಿ ಎಲ್ಲಾ ಸೌಲಭ್ಯ ಇದ್ರೂ ಕೃಷಿ ಮಾಡದೆ ಹಾಗೆ ಪಾಳು ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಸಾವಿರಾರು ಎಕರೆ ಭೂಮಿಯನ್ನ ಖರೀದಿ ಮಾಡಿ ಹಾಗೆ ಬಿಟ್ಟಿದ್ದಾರೆ. ಇದಲ್ಲದೆ ಕೃಷಿ ಇಲಾಖೆಯ ಅಧಿಕಾರಿಗಳು ಕೃಷಿ ಬಗ್ಗೆ ನಿರ್ಲಕ್ಷ್ಯ ತೋರ್ತಿರುವುದು ಕೃಷಿ ಚಟುವಟಿಕೆಗಳಿಂದ ಜನ ಹಿಂದೆ ಸರಿಯೋಕೆ ಕಾರಣ ಅನ್ನುವುದು ಸ್ಥಳೀಯರ ಆರೋಪ.
ಈ ರಿಯಲ್ ಎಸ್ಟೇಟ್ ಲಾಬಿ ಒಂದೊಂದೇ ಗದ್ದೆಗೆ ಮಣ್ಣು ಹೋಯ್ತಾ, ಆ ಪಕ್ಕದ ಗದ್ದೆಯವನಿಗೆ ಏನಾಗ್ತದೆ, ಈ ಗದ್ದೆಯಲ್ಲಿ ಮಣ್ಣು ಹೋಯ್ದ್ರೆ ಅವ್ರ ಗದ್ದೆಯಲ್ಲಿ ನೀರು ತುಂಬಿ ಮುಂದಿನ ವರ್ಷ ಅವನು ಕೃಷಿ ಮಾಡದೆ ಇವನಿಗೆ ಜಮೀನು ಮಾರಬೇಕಾಗಿರುವಂಥ ಪ್ರಸಂಗ ಬರ್ತದೆ. ಹಾಗಾಗಿ ಫರ್ಟೈಲ್ ಭೂಮಿಯನ್ನ ಬಹಳ ಒಂದು ತುಸು ಕಾಸಿಗೆ ಅದನ್ನು ಕೊಂಡುಕೊಂಡು ಇವತ್ತು ರಿಯಲ್ ಎಸ್ಟೇಟ್ ಉದ್ಯಮವನ್ನು ಬೆಳೆಸಿ ಮನೆ ಸೈಟ್ಗಳನ್ನು ಮಾಡಿ ಬಂಡವಾಳಶಾಹಿಗಳು ಇವತ್ತು ಹಣವನ್ನು ಮಾಡ್ತಾ ಇದ್ದಾರೆ. ಕೃಷಿಕರ ಜಮೀನುಗಳ ಮೇಲೆ ತಮ್ಮ ವೈಭವದ ಬಂಗಲೆಗಳನ್ನು ಇಳಿಸ್ತಾ ಇದ್ದಾರೆ.
ಒಟ್ನಲ್ಲಿ ಆಧುನಿಕತೆಯ ಮೋಡಿಗೆ ಸಿಲುಕಿರುವ ಜನ ಎಲ್ಲಾ ಸೌಲಭ್ಯ ಇದ್ರೂ ಕೃಷಿಯಿಂದ ಹಿಂದೆ ಸರಿತಿರುವುದು ನಿಜಕ್ಕೂ ದುರಂತ. ಆದರೆ ಇದು ಮುಂದಿನ ಪೀಳಿಗೆಗೆ ಮಾರಣಾಂತಿಕವಾಗೋದ್ರಲ್ಲಿ ಅನುಮಾನವೇ ಇಲ್ಲ. Sandeep Sagar, T V nine, Karwar.